ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಕೀರ್ತಿ ದೊಡ್ಡ ನಿರ್ಧಾರನೇ ತಗೋತಿದ್ದಾಳೆ. ಕಾವೇರಿ ಅವ್ರಿಗೆ ಕಂಟಕ ಶುರುವಾಯಿತು ಅಂತಾನೆ ಅನ್ನಿಸ್ತದೆ. ಅಬ್ಬಬ್ಬಾ, ಹಾಗಿದ್ರೆ ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಅವರು ಕಾವೇರಿ ಅವ್ರನ್ನ ಕರ್ಕೊಂಡು ಬರ್ತಾರೆ. ಏನಕ್ಕ ಅಲ್ಗೂ ಇಲ್ಗೂ ಆಗಿಂದ ಓಡಾಡಿಸ್ತಿದ್ಯಲ್ಲ, ಅಂಥದ್ದು ಏನಾಯಿತು ಅಂತ ಈ ರೀತಿ ನಡ್ಕೋತಿದ್ಯಾ ಅಂತ ಕೇಳ್ತಿದ್ದಾರೆ. ಯಾಕೆ ಏನಾಯಿತು ಅಂತ ಹೇಳ್ಬೇಕಾ ಕಾವೇರಿ? ನೀನು ಏನು ಮಾಡಿದೆ ಅಂತ ಗೊತ್ತಿಲ್ವಾ? ಸುಮ್ಮನೆ ವಿನಾಕಾರಣ ನಾನು ಇಲ್ಲಕ್ಕೆ ನಿನ್ನನ್ನು ಕರ್ಕೊಂಡು ಬಂದಿಲ್ಲ, ಅಲ್ಲೇ ನಿನ್ನನ್ನು ಕೇಳಬಹುದಿತ್ತು. ಆದರೆ ಅಲ್ಲಿ ನಿನ್ನ ಮಗನ ಮುಂದೆ ಎಲ್ಲರ ಮುಂದೆ ನಿನ್ನ ಮರ್ಯಾದೆ ತೆಗಿಬಾರ್ದು, ನೀನು ಏನು ಅನ್ನೋದು ಗೊತ್ತಾಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ನಿನ್ನನ್ನು ಇಲ್ಲ ಕರ್ಕೊಂಡು ಬಂದು ಕೇಳ್ತಿದ್ದೀನಿ. ಸುಮ್ಮನೆ ಕುಂಕುಮ ಎಲ್ಲಿಟ್ಟಿದ್ಯಾ ತೊಗೊಂಡು ಬಂದ್ಬಿಡು ಅಂದರೆ ಏನಕ್ಕ ಮಾತಾಡ್ತಿದ್ಯಾ ನೀನು? ಕುಂಕುಮ ಯಾಕೆ ನಾನೆಲ್ಲಾದರೂ ಇಡಲಿ, ನಾನು ಯಾಕೆ ಅದನ್ನು ಔಸಿಡ್ಲಿ, ನನಗೆ ಗೊತ್ತಿಲ್ಲ ಅಪ್ಪ. ವೈಷ್ಣವ್ ಕುಂಕುಮನ ಕಳ್ಕೊಂಡಿರೋದು ಅವನ ಹತ್ರ ಕೇಳಬೇಕು, ನೀನು ಬಂದು ನನ್ನ ಹತ್ರ ಕೇಳಿದ್ರೆ ಏನು ಯೂಸ್ ಅಂತ ಕೇಳ್ತಿದ್ದಾರೆ. ನಿನ್ನ ನಾಟಕ ಎಲ್ಲ ಯಾರು ಬೇಕಿದ್ರೂ ನಂಬೋದು ಕಾವೇರಿ, ಆದರೆ ನಿನ್ನ ನಾಟಕನ ನಾನಂತೂ ನಂಬೋದಿಲ್ಲ. ಸುಮ್ಮನೆ ನಿನ್ನ ನಾಟಕನ ನನ್ನ ಮುಂದೆ ಆಡೋದನ್ನು ಬಿಟ್ಟು ಹೋಗಿ ತೊಗೊಂಡ್ಬಾ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಕಾವೇರಿ ಅವರು ಮಾತ್ರ ಏನಕ್ಕ ಮಾತಾಡ್ತಿದ್ಯಾ ನೀನು, ನಿನ್ಗೇನು ತಲೆ ಕೆಟ್ಟಿದ್ಯಾ ಅಂತ ಕೇಳ್ತಿದ್ದಾಗೆ ಈ ಕಡೆ ಕುಸುಮವರು ಕೆಂಡ ಕಾರ್ಬಿಡ್ತಾರೆ. ಏನು ಮಾತಾಡ್ತಿದ್ಯಾ ನೀನು, ನನಗೆ ತಲೆ ಕೆಟ್ಟಿದ್ಯಾ ಅಂತಿದ್ದಾಗೆ ಅದು ಹಾಗಲ್ಲ ಅಕ್ಕ ನಾನು ಹೇಳಿದ್ದು, ಸುಮ್ಮನೆ ವಿನಾಕಾರಣ ಇಲ್ಲದೆ ಇರೋದನ್ನೆಲ್ಲ ನನ್ನ ಬಗ್ಗೆ ಮಾತಾಡ್ತಿದ್ಯಲ್ಲ ಅದಕ್ಕೋಸ್ಕರ ಆ ರೀತಿ ಹೇಳಿದೆ ಹೊರತು ಅದಕ್ಕೆ ಹೊರತಾಗಿ ಮತ್ತೆ ನೀನು ಇಲ್ಲ. ದಯವಿಟ್ಟು ನನ್ನ ಮಾತನ್ನು ನಂಬಕ್ಕ, ನಾನು ಯಾಕೆ ನನ್ನ ಮಗ ಸೊಸೆ ಜೀವನದಲ್ಲಿ ಈ ರೀತಿ ಆಟ ಆಡಲಿ, ನಾನು ಅಂಥದ್ದೇನೂ ತಪ್ಪು ಮಾಡಿಲ್ಲ, ನಾನು ಅವು ಸಿಟ್ಟಿಲ್ಲ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಕಾವೇರಿ, ನೀನು ಏನು ಎಂತು ಅಂತ ಗೊತ್ತಿಲ್ವಾ? ಯಾರು ಬೇಕಿದ್ರೂ ನಿನ್ನ ನಸ್ಕುನ್ನಿತನನ ನಂಬೋದು, ಆದರೆ ನಾನಂತೂ ನಿನ್ನ ನರಿ ಬುದ್ಧಿನ ನಂಬೋಳಲ್ಲ. ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಇದು ಎಲ್ಲದಕ್ಕೂ ಕೂಡ ಕಾರಣ ನೀನೇನೆ ಅಂತ. ಸುಮ್ಮನೆ ಇದನ್ನೆಲ್ಲ ಮಾತಾಡಿ ಮತ್ತೆ ಮತ್ತೆ ಹೇಳೋದ್ರ ಬದಲು ಸುಮ್ಮನೆ ಹೋಗಿ ತೊಗೊಂಡು ಬಂದರೆ ಒಳ್ಳೇದು. ನೀನು ಚಿಕ್ಕದ್ರಲ್ಲಿ ಏನು ಮಾಡಿದ್ದೆ ಅಂತ ನನಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ಯಾ? ಅಮ್ಮ ನನಗೂ ನಿನಗೂ ಚಿಕ್ಕದ್ರಲ್ಲಿ ದುಡ್ಡು ಕೊಡ್ತಿದ್ರು, ಆದರೆ ಆ ದುಡ್ಡನ್ನು ನೀನು ನಂದನ್ನು ಔಸಿಟ್ಟು ನಿಂದನ್ನು ಇಲ್ಲ ಅಂತ ಹೇಳಿ ಕಣ್ಣೀರು ಹಾಕ್ಕೊಂಡು ಅತ್ತು ಸ್ವಲ್ಪ ದಿನ ಆದಮೇಲೆ ಅದನ್ನು ಕೂಡ ತೊಗೊಂಡು ಬಂದು ಖರ್ಚು ಮಾಡ್ಕೋತಿದ್ದೆ. ನೀನು ನಿನ್ನ ಸ್ವಾರ್ಥಕ್ಕೋಸ್ಕರ ಏನು ಬೇಕಿದ್ರೂ ಮಾಡೋದಕ್ಕೂ ಕೂಡ ಹಿಂಜರಿಯೋದಿಲ್ಲ, ಜಸ್ಟ್ ನೀನು ನಿಂದನ್ನು ನೋಡ್ಕೊಳ್ಳೋಳು. ಅದೇ ರೀತಿ ಅಲ್ವಾ, ಇದೇ ರೀತಿ ಒಳ್ಳೆ ಮುಖವಾಡ ಹಾಕ್ಕೊಂಡು ನಾಟಕ ಮಾಡಿ ನಿಮ್ಮ ಅತ್ತೆನ ಮನೆ ಬಿಟ್ಟು ಹೋಗುವ ಹಾಗೆ ಮಾಡಿ, ಅದಾದ ನಂತರ ಮನೆಯಿಂದ ಆಚೆ ಹೋದ್ಮೇಲೆ ಅವರು ಸಾಯೋ ಹಾಗೆ ಮಾಡಿದ್ದು ಇದು ಯಾವುದು ನನಗೆ ಗೊತ್ತಿಲ್ಲ ಅಂದ್ಕೊಂಡಿದ್ಯಾ? ಸುಮ್ಮನೆ ತಂಗಿ ಅಂತ ಸುಮ್ಮನಿದ್ದೀನಿ, ಮರ್ಯಾದೆ ತೆಗಿಬಾರ್ದು ಅಂತ. ನೀನೇನಾದರೂ ಈಗ ತೆಗೆದುಕೊಂಡು ಬರಲಿಲ್ಲ ಅಂದರೆ ಕುಸುಮ ಏನು ಅಂತ ಗೊತ್ತಲ್ವಾ, ಇವಳ ಗಂಟ್ಲು ಧ್ವನಿ ಏನು ಅಂತ ಕೂಡ ಗೊತ್ತಿದೆ ಅಲ್ವಾ? ಎಲ್ಲರಿಗೂ ಕೂಡ ಸಾರಿ ಹೇಳಬೇಕಾಗತ್ತೆ ನೀನೇ ಇಂಥ ಕೆಲಸ ಮಾಡಿರೋದು ಅಂತ. ಅದಕ್ಕೆ ಬದಲಾಗಿ ಸುಮ್ಮನೆ ಅದನ್ನು ತೊಗೊಂಡು ಬಂದರೆ ನಿನಗೂ ಒಳ್ಳೇದು ನನಗೂ ಒಳ್ಳೇದು, ಸುಮ್ಮನೆ ಹೋಗಿ ತೆಗೆದುಕೊಂಡು ಬಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಾವೇರಿ ಅವ್ರಿಗೆ ಬೇರೆ ದಾರಿ ಇಲ್ಲ, ಈಗ ಅಕ್ಕನ ಬಾಯಿ ಮುಚ್ಚಿಸ್ಲೇಬೇಕು, ಅದಕ್ಕೋಸ್ಕರ ಇನ್ನೇನಪ್ಪ ಮಾಡೋದು ಅಂತ ಹೋಗ್ತಿದ್ದಾರೆ. ಏನಪ್ಪ ಮಾಡೋದು, ಈ ಅಕ್ಕ ಏನೋ ನನ್ಗೆ ಹೇಳ್ದೆ ಇದ್ರು ನನ್ಗೇನು ಮಾಡ್ತೀನಿ ಎಲ್ಲ ಕೂಡ ಗೊತ್ತಾಗ್ಬಿಡತ್ತೆ. ಹೀಗೆ ಗೊತ್ತಾಗುತ್ತೆ ಅವಳಿಗೆ ನನ್ನ ಕುಂಕುಮ ನಾನು ಇಟ್ಟಿದ್ದೀನಿ ಅಂತ ಇವಳಿಗೆ ಗೊತ್ತಾಯಿತು, ಮುಖ ನೋಡಿದೆ ಎಲ್ಲ ತಿಳ್ಕೊಂಬಿಡ್ತಾಳಲ್ವ.
ಹೇಗೋ ಸಾಗ್ ಹಾಕಿ ಏನೋ ಮಾಡೋಣ ಅಂತ ಅನ್ಕೊಂಡಿದ್ದೆ. ಅಷ್ಟರಲ್ಲಿ ಆ ಭಾನು ಕಾಲ್ ಮಾಡಿಬಿಟ್ಲು. ಎಲ್ಲ ಉಲ್ಟಾ ಆಯಿತು. ಈಗ ಬಂದು ನನಗೆ ಒಕ್ಕರ್ಸ್ಕೊಂಡು ಕೂತಿದೆ. ಏನು ಈ ಕುಂಕುಮದಿಂದ ಅಂಥದ್ದೇನು ಆಗ್ಬಿಡುತ್ತೆ, ಕೊಟ್ಬಿಡೋಣ ಈ ಕುಂಕುಮನ ಅಂತ ಅನ್ಕೋತಾರೆ. ಏನು ಈ ಕುಂಕುಮ ಇಟ್ಬಿಟ್ರೆ ಆ ಲಕ್ಷ್ಮಿಗೆ ಹುಷಾರಾಗ್ಬಿಡ್ತಾಳ? ಏನೂ ಕೂಡ ಆಗೋದಿಲ್ಲ. ಕೊಟ್ಟು ಆ ಅಕ್ಕನಿಂದ ಬಿಡುಗಡೆ ಆದರೆ ಸಾಕು ಅಂತ ಅನ್ಕೊಂಡಿದ್ದೆ. ಕುಂಕುಮ ತೆಗೆದುಕೊಂಡು ಬರ್ತಿದ್ದಾರೆ. ಆದರೆ ಇಲ್ಲಿ ಕೀರ್ತಿ ಮಾತ್ರ ಬಾವಿ ಮುಂದೆ ನಿಂತ್ಕೊಂಡು ಈ ಕಡೆ ಏನು ಮಾಡಲಿ ಅಂತ ಯೋಚನೆ ಮಾಡ್ತಿದ್ದಾಳೆ. ಕೃಷ್ಣವರು ಕೊಲೆಗಾರ್ತಿ ಅಂದಿದ್ದು, ಕಾವೇರಿಯವರು ಕೀರ್ತಿ ಮುಂದೆ ಡ್ರಾಮಾ ಮಾಡಿದ್ದು, ಆಕೆಯ ಜೀವನನೇ ಬಲಿಪಶು ಮಾಡಿದ್ದು ತನ್ನ ಸ್ವಾರ್ಥಕ್ಕೋಸ್ಕರ, ಇದು ಎಲ್ಲವೂ ನೆನಪಾಗುತ್ತೆ. ಅದ್ರ ಜೊತೆಗೆ ವೈಷ್ಣವ್, ಇನ್ನು ನಿನಗೆ ನನ್ನ ಬದುಕಲ್ಲಿ ಜಾಗ ಇಲ್ಲ, ನನ್ನ ಬದುಕಲ್ಲಿ ಕಿಂಚಿತ್ತೂ ನಿನಗೆ ಜಾಗ ಇಲ್ಲ, ಹೊರಟೋಗು ಅಂತ ಹೇಳಿದ್ದು ಎಲ್ಲವೂ ಕೂಡ ನೆನಪು ಮಾಡಿಕೊಂಡಿದ್ದೆ. ಕೀರ್ತಿ ಕಿರುಚ್ತಾ ಇದ್ದಾಳೆ. ಆಂಟಿ, ಎಂಥ ಜೀವನ ಮಾಡಿಬಿಟ್ರಿ ನಂದನ್ನ. ನನ್ಗೆ ಎಲ್ಲೂ ಕೂಡ ಯಾರ ಮಾತನ್ನು ನಂಬ್ದವಳಲ್ಲ, ಯಾರಿಗೂ ಬಗ್ದವಳಲ್ಲ. ಆದರೆ ನಿಮಗೆ ವೈಷ್ಣವ್ಗೋಸ್ಕರ ನಾನು ಬಗ್ದೆ, ನಿಮ್ಮ ಮಾತನ್ನು ನಂಬಿದೆ. ಆದರೆ ನಿಮ್ಮ ಮಾತನ್ನು ನಂಬಿದ್ದಕ್ಕೆ ನನಗೆ ಏನು ಮಾಡಿದ್ರಿ? ನನ್ನ ಜೀವನನೇ ಬಲಿಪಶು ಮಾಡಿಬಿಟ್ರೆ. ನನ್ನ ಜೀವನದಲ್ಲಿ ನಾನು ಎಂದೂ ಕೂಡ ಯಾರ ಮುಂದೆ ತಲೆ ತಗ್ಗಿಸ್ತೋಳಲ್ಲ ಅಂಥವಳನ್ನ ತಲೆ ತಗ್ಸೋ ಹಾಗೆ ಮಾಡಿಬಿಟ್ರಿ. ಮಾಡದೇ ಇರೋ ತಪ್ಪನ್ನ ನನ್ನ ತಲೆ ಮೇಲೆ ಕಟ್ರಿ. ನೀವು ಮಾಡಿದ ಎಲ್ಲವನ್ನ ಕೂಡ ನನ್ನ ತಲೆ ಮೇಲೆ ಹಾಕಿದ್ರೆ, ಜೊತೆಗೆ ನಿಮ್ಮ ಸ್ವಾರ್ಥಕ್ಕೋಸ್ಕರ ನನ್ನ ಜೀವನನೇ ಬಲಿ ಕೊಟ್ರೆ, ಮಗನ ಜೀವನನೂ ಕೂಡ ಬಲಿ ಕೊಟ್ರಿ, ಲಕ್ಷ್ಮಿ ಬದುಕಲ್ಲೂ ಕೂಡ ಆಟ ಆಡ್ಬಿಟ್ರೆ. ಇವತ್ತು ಏನಾಯಿತು? ಎಲ್ಲದಕ್ಕೂ ಕೂಡ ಕಾರಣ ನೀವೇನೆ. ಆದರೆ ಅದು ಎಲ್ಲದಕ್ಕೂ ಕೂಡ ನಾನು ಕಾರಣ ಆಗಿದ್ದೇನೆ. ನಾನು ಹೋಗಿದ್ರೆ ಖುಷಿ ಪಡ್ತಿದ್ದವರು ಇವತ್ತು ಯಾಕೆ ಬರ್ತಾಳೆ ಅಂತ ಇರಿಟೇಟ್ ಮಾಡ್ಕೋತಾರೆ. ಇವಳು ಎಂಥ ಕೊಲೆಗಾರ್ತಿ, ಇವಳು ಎಂಥ ಕಟುಕಿ, ಇವಳು ಎಂಥ ಮನೆ ಹಾಳಿ ಅಂತ ಎಲ್ಲ ತುಂಬ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಿದ್ದಾರೆ. ಇದು ಯಾವುದೇ ಮಾತುಗಳನ್ನ ಕೇಳ್ತಕ್ಕಂಥ ಒಂದು ಪೇಷನ್ಸ್ ಆಗಲಿ ನನಗೆ ಖಂಡಿತ ಇಲ್ಲ. ಈ ಬದುಕೇ ಬೇಡ, ಯಾಕೆ ಬೇಕು ಈ ಬದುಕು, ಕೊಂದ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೆ. ಗನ್ ಇಟ್ಕೊಂಡು ಶೂಟ್ ಮಾಡಿಕೊಂಡು ಸುಸೈಡ್ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಿದ್ದಾಳೆ. ಇನ್ನೇನು ಶೂಟ್ ಮಾಡ್ಕೋಬೇಕು ಕೀರ್ತಿ. ಅಷ್ಟರಲ್ಲಿ ಅವಳ ಮನಸ್ಸು ಬರುತ್ತಾ, ಮನಸ್ಸು ಬಂದು ಹೇಳ್ತದೆ, ಏನು ಮಾಡ್ತಿದ್ಯಾ ಕೀರ್ತಿ ನೀನು ಅಂತ. ಯಾರು ನೀನು ಅಂದಾಗ, ನಾನು ನಿನ್ನ ಮನಸ್ಸು ಎಚ್ಚರಿಸೋಕೆ ಬಂದಿದ್ದೀನಿ, ಏನು ಮಾಡ್ತಿದ್ಯಾ ನೀನು? ತಪ್ಪೇ ಮಾಡಿಲ್ಲ ಅಂದಮೇಲೆ ನೀನು ಯಾಕೆ ಸಾಯಕ್ಕೆ ಹೋಗ್ತಿದ್ಯಾ? ನಿಜ ಹೇಳಬೇಕು ಅಂದರೆ ಅನ್ಯಾಯ ಆಗಿರೋದು ನಿನಗಿಂತ ಹೆಚ್ಚಾಗಿ ಲಕ್ಷ್ಮಿಗೆ. ಯಾಕೆ ಹೇಳು? ನಿನ್ನ ಜೀವನದಲ್ಲಿ ಇಂಥ ಒಂದು ಘಟನೆ ನಡೆಯೋಕೆ ಕಾರಣ ಇದೆ, because ನೀನು ವೈಷ್ಣವ್ನ ಲವ್ ಮಾಡಿದ್ದೆ. ಆದರೆ ಪಾಪ ಲಕ್ಷ್ಮಿ ಏನು ಮಾಡಿದ್ಲು? ಅವಳ ಬದುಕಲ್ಲಿ ಯಾಕೆ ಕಾವೇರಿ ಆಟ ಆಡಿದ್ರು? ಅವಳಿಗೆ ಯಾಕೆ ಅನ್ಯಾಯ ಆಯಿತು? ನೀನು ಅವಳಿಗೂ ಕೂಡ ನ್ಯಾಯ ಕೊಡಿಸ್ಬೇಕಲ್ವಾ? ಅದಕ್ಕಾರು ನೀನು ಬದುಕಿರ್ಬೇಕಲ್ವಾ? ನೀನು ಈ ರೀತಿ ಸತ್ತೋಗ್ಬಿಟ್ರೆ ನೀನು ಮಾಡದಿರೋ ತಪ್ಪನ್ನ ನಿನ್ನ ಮೇಲೆ ಹಾಕ್ಬಿಡ್ತಾರೆ. ಯಾರೋ ತಪ್ಪು ಮಾಡಿರೋದಕ್ಕೆ ನೀನು ಬಲಿಪಶು ಆಗ್ತೀಯ ಅಲ್ವಾ? ಎಲ್ಲ ನೀನೇ ಮಾಡಿರೋದು ಅನ್ನೋ ಕನ್ಫರ್ಮೇಷನ್ಗೆ ಬರ್ತಾರಲ್ವಾ? ಅದಕ್ಕೋಸ್ಕರ ನೀನು ಬದುಕಿ ನೀನು ತಪ್ಪು ಮಾಡಿಲ್ಲ ಅನ್ನೋದನ್ನ ಹೇಳಬೇಕು. ಹಾಗೆ ಕಾವೇರಿ ಮುಖವಾಡನ ಕಳಚಿ ಅನ್ಯಾಯಕ್ಕೆ ನ್ಯಾಯನ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ಹೋಗುತ್ತೆ. ಹೌದು, ನನ್ನಿಂದ ತಪ್ಪಾಗ್ತಿತ್ತು, ನಾನು ಸಾಯ್ಬಾರ್ದು, ನಾನು ಯಾಕೆ ಸಾಯ್ಬೇಕು? ತಪ್ಪು ಮಾಡಿರೋದು ಕಾವೇರಿ ಆಂಟಿ, ಇದಕ್ಕೆಲ್ಲ ಕಾರಣ ಕಾವೇರಿ ಆಂಟಿ. ನಿಜ ಹೇಳಬೇಕು ಅಂದರೆ ಇಲ್ಲಿ ಲಕ್ಷ್ಮಿಗೆ ಜಾಸ್ತಿ ಅನ್ಯಾಯ ಆಗಿದೆ, ಲಕ್ಷ್ಮಿಗೆ ನ್ಯಾಯ ಕೊಡಿಸ್ಬೇಕು, ಜೊತೆಗೆ ನನಗೂ ಕೂಡ ನ್ಯಾಯ ಸಿಗಬೇಕು. ಇದೆಲ್ಲ ಆಗಬೇಕು ಅಂದರೆ ಕಾವೇರಿ ಆಂಟಿ ಮುಖವಾಡ ಎಲ್ಲರ ಮುಂದೆ ಕಳಚಿ ಬೀಳಬೇಕು, ಇದಕ್ಕೆಲ್ಲ ಫುಲ್ ಸ್ಟಾಪ್ ಕೊಡಬೇಕು ಅಂದರೆ ಇಷ್ಟೆಲ್ಲ ನನ್ನ ಬದುಕಲ್ಲಿ ಆಟ ಆಡಿರೋ ಕಾವೇರಿ ಆಂಟಿಗೆ ಬುದ್ಧಿ ಕಲಿಸ್ಲೇಬೇಕು.
ಹಾಗಿದ್ರೆ ಇರೋದು ಒಂದೇ ದಾರಿ, ಕಾವೇರಿ ಆಂಟಿನ ಮುಗಿಸ್ಬಿಡೋದು ಅಂತ ಹೇಳಿ ಕಾವೇರಿ ಆಂಟಿನ ಗನ್ ಹಿಡ್ಕೊಂಡು ಮುಗಿಸೋಕೆ ಮುಂದಾಗ್ತಿದ್ದಾಳೆ ಕೀರ್ತಿ. ಈ ಕಡೆ ಹಾಸ್ಪಿಟಲಲ್ಲಿ ಕುಸುಮ ಅವರು ಹೋಗಿದ್ದೆ ವೈಷ್ಣವ್ನ ತರಾಟೆಗೆ ತೊಗೊಂಡಿದ್ದಾರೆ. ಏನಪ್ಪಾ ಇದು, ಮದುವೆ ಆಗ್ಬಿಟ್ರೆ ಸಾಕ, ತಾಳಿ ಕಟ್ರೆ ಮುಗ್ದೋಯ್ತು ಅಂತ ಅನ್ಕೊಂಡಿದ್ಯಾ ಅಂತ ಕೇಳ್ತಿದ್ದಾರೆ. ಅದು ಹಾಗಲ್ಲ ದೊಡಮ್ಮ ಅಂತಿದ್ರೆ ಮತ್ತಿನ್ನೇನು, ಜವಾಬ್ದಾರಿಯಿಂದ ನೋಡ್ಕೋಬೇಕಾಗತ್ತಪ್ಪ. ನೋಡು, ನಿನ್ನ ಹೆಂಡತಿ ಇವತ್ತು ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾಳೆ. ನನ್ನ ನಂಬಿ ನನ್ನ ಸೊಸೆ ತನ್ನ ತಂಗಿನ ನಿನಗೆ ಮದುವೆ ಮಾಡಿಕೊಟ್ಲು, ಇವತ್ತು ಏನತ್ತ ಇದೆಲ್ಲ ಅಂತ ಕೇಳಿದ್ರೆ ಏನು ಹೇಳಬೇಕು? ಆ ಕೀರ್ತಿ ಯಾಕೆ ನಿಮ್ಮ ಹತ್ರ ಬಂದು ಅವಳನ್ನ ಮನೆ ತನಕ ಯಾಕೆ ಸೇರ್ಸಿದ್ರಿ ನೀವು? ಗೊತ್ತಿತ್ತಲ್ಲ ಎಲ್ಲ ವಿಷಯನೂ, ಅವಳನ್ನ ತಲೆ ಮೇಲೆ ಕೂರಿಸ್ಕೊಂಡಿದ್ದಕ್ಕೆ ತಾನೇ ಇವತ್ತು ನಿನ್ನ ಹೆಂಡತಿ ಬದುಕಿಗೆ ಇಂಥ ಒಂದು ಕಂಟಕ ಬಂದಿರೋದು ಅಂತ ಕೇಳ್ತಿದ್ರೆ ಅದಕ್ಕೆಲ್ಲ ಕಾರಣ ನಿಮ್ಮ ತಂಗಿ, ಅವರೇ ತಲೆ ಮೇಲೆ ಕೂರಿಸ್ಕೊಂಡು ಇಷ್ಟೆಲ್ಲ ಆಗಿರೋದು ಅಂತ ಸುಪ್ರೀತಾ ಹೇಳ್ತಿದ್ರೆ, ಏನಮ್ಮ ಇವತ್ತು ನನ್ನ ತಂಗಿ ಅಂತ ಹೇಳ್ತಿದ್ಯಲ್ಲ, ನಾವು ಯಾವಾಗ ಬಂದ್ರು ಬಂದಿದ್ದೀರಾ ಬಂದಿದ್ದೀರಾ ಅಂತ ಬೂತ್ ಕನ್ನಡಿ ಹಾಕ್ತಿದ್ಯಲ್ಲ, ಇವತ್ತು ಕೀರ್ತಿ ಬರ್ತಿದ್ದಾಗ ಹೇಳ್ಬೇಕಿತ್ತಲ್ವ ನೀನು ಅಂತ ಅವ್ರಿಗೂ ಕೂಡ ಟಾಂಗ್ ಕೊಟ್ಟು ಟಕ್ಕರ್ ಕೊಟ್ಟು ಮಾತಾಡ್ತಿದ್ದಾರೆ ಕುಸುಮ ಅವರು. ಈ ಕಡೆ ವೈಷ್ಣವ್ ಅಂತೂ ನಾನು ನನ್ನ ಜವಾಬ್ದಾರಿನ ಮರ್ತಿಲ್ಲ ದೊಡಮ್ಮ, ನಾನು ಹೈದ್ರಾಬಾದ್ಗೆ ಹೋಗಿದಾಗ ಇಂಥ ಒಂದು ಘಟನೆ ನಡೆದು ಹೋಗಿದೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕಾವೇರಿ ಅವರು ಬಂದಿದ್ದೆ, ತಗೋಪುಟ್ಟ ಕುಂಕುಮನ ಲಕ್ಷ್ಮಿಗೆ ಹಾಕು ಅಂತ ಹೇಳ್ತಿದ್ದಾಗೆ ಅಮ್ಮ ಕುಂಕುಮ ಸಿಕ್ಬಿಡ್ತಾ ಅಂತ ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಕುಸುಮ ಅವ್ರಿಗೆ ಗೊತ್ತಾಗ್ತಿದೆ ಕಾವೇರಿಯನ್ನ ಹಾಗೆ ಓರೆಗಣ್ಣಲ್ಲಿ ನೋಡ್ತಿದ್ದಾರೆ. ಅದು ಪುಟ್ಟ ಕಾರಲ್ಲೇ ಇತ್ತು, ನೀವು ಸರಿಯಾಗಿ ಹುಡುಕಿಲ್ಲ ಅಷ್ಟೇ ಅಂದಾಗ ಗಂಗಕ್ಕ ಏನು ಸರಿಯಾಗಿ ಹುಡುಕಿಲ್ವ, ಎಲ್ಲ ಕಡೆ ಹುಡುಕ್ತೆ ಅಂತ ಹೇಳ್ತಿದ್ರೆ ಹೌದು ಸರಿಯಾಗಿ ಕಣ್ಣಿಟ್ಕೊಂಡು ಹುಡುಕ್ಬೇಕು, ಇಷ್ಟು ಮಾತಾಡೋ ಬದಲು ಸರಿಯಾಗಿ ಕೆಲಸ ಮಾಡು ಅಂತ ಕಾವೇರಿಯವರು ಹೇಳ್ತಿದ್ದಾರೆ. ತಗೋ ಪುಟ್ಟ, ಮೊದಲು ಪಾಪ ಲಕ್ಷ್ಮಿನ ಇಂಥ ಸ್ಥಿತಿಲಿ ಒದ್ದಾಟ ಮಾಡೋದನ್ನ ನೋಡೋಕೆ ಆಗ್ತಿಲ್ಲ, ತಗೋ ಹೋಗಿ ಕುಂಕುಮ ಇಡು ಅಂದಾಗ ಅದು ಅಮ್ಮ ಕುಂಕುಮ ಇಡ್ತೀನಿ, ನೀವು ಕೂಡ ತುಂಬ ಸ್ಟ್ರೈನ್ ಆಗಿದ್ದೀರಾ, ನೀವು ಹೋಗಿ ರೆಸ್ಟ್ ಮಾಡಿ, ನಾನು ಎಲ್ವನ್ನ ಕೂಡ ನೋಡ್ಕೋತೀನಿ ಅಂದಾಗ ಹೇಗಪ್ಪ ನನ್ನ ಸೊಸೆ ಇಂಥ ಪರಿಸ್ಥಿತಿಲಿದ್ದು ನಾನು ಮನೆಗೆ ಹೋಗೋಕ್ಕಾಗುತ್ತಾ? ಇಲ್ಲ, ನನ್ನ ಸೊಸೆ ಮೊದಲು ಗೆಲುವಾಗಬೇಕು, ಹೋಗಿ ಕುಂಕುಮ ಇಡು ಅಂತ ಹೇಳಿ ಈ ಕಡೆ ಕಾವೇರಿ ಅವರು ಕುತ್ಕೊಂಡು ಯೋಚನೆ ಮಾಡ್ತಿದ್ದಾರೆ. ನಾನು ಅನ್ಕೊಂಡಿದ್ದೆ ಒಂದು, ಆಗಿದ್ದೆ ಇನ್ನೊಂದು, ನನ್ನ ಪ್ಲ್ಯಾನ್ ಯಾವುದು ಕೂಡ ವರ್ಕೌಟ್ ಆಗಲೇ ಇಲ್ಲ. ಆದರೂ ಕೂಡ ಇಲ್ಲಿ ಕೀರ್ತಿ ಎಲ್ಲಿ ಹೋಗಿದ್ದಾಳೆ, ಎಲ್ಲಿ ಹಾಳು ಬಿದ್ದು ಹೋಗಿದ್ದಾಳೆ, ಕೀರ್ತಿ ಹೇಳ್ತಕ್ಕಂಥ ಯಾವುದೇ ಮಾತನ್ನ ನಂಬದಿರೋ ಹಾಗೆ ನಾನು ವೈಷ್ಣವ್ ಪುಟಾನ ಮಾಡಿದ್ದಾಯ್ತು. ಆದರೆ ಈ ಕುಂಕುಮ ಇಡೋದ್ರಿಂದ ಏನಾದರೂ ಲಕ್ಷ್ಮಿ ಎಚ್ಚರ ಆಗ್ಬಿಡ್ತಾಳ? ಹಾ, ಕುಂಕುಮ ಇಟ್ಟೆಲ್ಲ ಲಕ್ಷ್ಮಿ ಎಚ್ಚರ ಆಗೋಕ್ಕಾಗಲ್ಲ. ಒಂದು ಪಕ್ಷ ನಾನು ಊಹೆಗೂ ಮೀರಿ ಎಚ್ಚರ ಆದ್ರೆ ಯಾವುದೇ ಕಾರಣಕ್ಕೂ ಯಾವುದೇ ವಿಷಯನ ವೈಷ್ಣವ್ಗೆ ಹೇಳ್ದಿರುವ ಹಾಗೆ ನಾನೇನಾದರೂ ಪ್ಲ್ಯಾನ್ ಮಾಡಲೇಬೇಕು, ಅವಳನ್ನ ತಡಿಲೇಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಕುಸುಮವ್ರು ಬರ್ತಾರೆ. ಕುಸುಮವ್ರು ಬಂದಿದ್ದೆ ಏನು ಯೋಚನೆ ಮಾಡ್ತಿದ್ಯಾ ಕಾವೇರಿ ಅಂತಿದ್ರೆ, ಯಾಕಕ್ಕ ನಿನ್ಗೆ ಯಾವಾಗಲೂ ಕೂಡ ನನ್ನ ಮೇಲೆ ಡೌಟ್ ಅಲ್ವಾ? ನಿಜ ಹೇಳಬೇಕು ಅಂದರೆ ನನ್ಗೇನೂ ಮಾಡಿಲ್ಲ, ಮಗ ಸೊಸೆ ನಡುವೆ ತಂದಿಡೋ ಬುದ್ಧಿ ನನಗಿಲ್ಲ, ಅವರಿಬ್ರು ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ ಇರೋದು. ಆ ಕುಂಕುಮ ಎತ್ತಿಟ್ಟಿದ್ದ ಕಾರಣ ನನ್ನ ಮಗ ಮೂಢನಂಬಿಕೆಗೆ ದಾಸ ಆಗ್ತಿದ್ದ, ಅದರಿಂದ ಅವನ್ನ ಹೊರಗಡೆ ತರಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನು ಅದನ್ನ ಬಚ್ಚಿಟ್ಟಿದ್ದೆ ಹೊರತು ಇನ್ನೇನೂ ಇಲ್ಲ ಅಂತಾರೆ. ನನ್ನ ಲಕ್ಷ್ಮಿ ನನ್ನ ಮಗಳಿಗೆ ಏನಾದರೂ ತೊಂದರೆ ಆದರೆ ಖಂಡಿತ ನಾನಂತೂ ಸುಮ್ಮನೆ ಬಿಡುವುದಿಲ್ಲ. ಈ ಕುಸುಮ ಇದ್ದಾಳೆ, ಲಕ್ಷ್ಮಿಗೆ ಯಾವುದೇ ರೀತಿ ತೊಂದರೆ ಆಗ್ಕೂಡ್ದು ಅನ್ನೋ ಎಚ್ಚರಿಕೆನ ಕೊಟ್ಟು ವೈಷ್ಣವ್ ಕುಂಕುಮ ಇಟ್ಟನ್ನ ನೋಡ್ತೀನಿ ಅಂತ ಹೋಗ್ತಾರೆ. ಈ ಅಕ್ಕ ಎಲ್ಲಿಂದ ಒಕ್ಕರ್ಸ್ಕೊಂಡ್ಲಪ್ಪ, ಇಷ್ಟು ದಿನ ಇಲ್ದೇ ಇರೋಳು. ಇಲ್ಲ, ಭಾನುಮತಿ ಪ್ಲಾನ್ ವರ್ಕ್ ಆಗೋದಿಲ್ಲ, ಇನ್ನೇನೇ ಇದ್ರೂ ನನ್ನ ಬೈಂಡ್ ಗೇಮ್ನ ಶುರು ಮಾಡ್ಕೊಂಡಿದ್ದೆ ಪ್ಲಾನ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕೀರ್ತಿ ಕಾವೇರಿ ಅವರ ಕತೆನ ಮುಗಿಸೇ ಬಿಡಬೇಕು ಅಂತ ತೀರ್ಮಾನ ಮಾಡಿ ಗನ್ ಇಟ್ಕೊಂಡು ಹಾಸ್ಪಿಟಲ್ ಕಡೆ ಬರ್ತಾ ಇದ್ರೆ, ಈ ಕಡೆ ವೈಷ್ಣವ್ ಐಸಿಯುಗೆ ಹೋಗಿದ್ದೆ ಲಕ್ಷ್ಮಿ ಹಣೆಗೆ ಕುಂಕುಮ ಇಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕಾವೇರಿ ಅವ್ರಿಗೆ ಕೀರ್ತಿ, ಈ ಕಡೆ ಲಕ್ಷ್ಮಿ ಇಬ್ಬರು ಕೂಡ ಅಪ್ಪಳಿಸ್ಬಿಡ್ತಾರ. ಈ ಕಡೆ ಕಾವೇರಿ ಅವರು ಇಬ್ಬರ ನಡುವೆ ಅಪ್ಪಚ್ಚಿ ಆಗ್ಬಿಡ್ತಾರ. ನಿಜವಾಗ್ಲೂ ಕೂಡ ಕಾವೇರಿ ಪ್ರಾಣಕ್ಕೆ ಕಂಟಕನ ತಂದೆ ಬಿಡ್ತಾಳ ಕೀರ್ತಿಯ ಹಣೆಗೆ ಗುರಿಯನ್ನ ಇಟ್ಟೇ ಬಿಡ್ತಾಳ ಕೀರ್ತಿ. ಹಾಗಿದ್ರೆ ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.